ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬನಾನಾ ಬನ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾದ ಘಮ ಘಮ ಅನ್ನುವ ಬನ್ಸು ರೆಡಿಯಾಗತ್ತೆ ನೋಡಿ. ಎಷ್ಟೆಲ್ಲ ಮಾಡಿದ್ದೀನಿ ಗೊತ್ತಾ, ತುಂಬಾ ಚೆನ್ನಾಗಿದೆ. ನಮ್ಮ ಮನೇಲಿ ಒಂದಿಷ್ಟು ಬಾಳೆಹಣ್ಣು, 5ರಿಂದ 6 ಬಾಳೆಹಣ್ಣಿದೆ. ಅದಕ್ಕೆ ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು, ನಂತರ 1 ಸ್ಪೂನು ಆಯಿಲು, ಹಾಗೆ ಸಕ್ಕರೆ 1-2 ಸ್ಪೂನು ಹಾಕಿ ಕಲಿಸ್ಬೇಕು. ಹಾಗೆ ಇದನ್ನು ನಾನು ಗೋಧಿ ಹಿಟ್ಟಿಂದ ಮಾಡ್ತೀನಿ, ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ. ಮೈದಾ ಹಿಟ್ಟು ಆದಷ್ಟು ಕಡಿಮೆ ಮಾಡಬೇಕು. ಹಾಗೆ ಇದಕ್ಕೆ ಸಕ್ಕರೆಯನ್ನು ಹಾಕಬೇಕು. ಒಂದು ಸ್ವಲ್ಪ ಸಕ್ಕರೆ ಹಾಕಿದರೆ ಸಾಕು. ಬನಾನ ಸ್ವೀಟ್ ಇರುತ್ತೆ ಅಲ್ವಾ, ಇದು ನಾವು ನಾಳೆ ಮಾಡ್ತೀವಿ ಅಂದಾಗ ರಾತ್ರಿ ಮಲಗುವ ಮುನ್ನ ಅದನ್ನು ಸರಿಯಾಗಿ ಕಲಸಿ ಇಡಬೇಕಾಗತ್ತೆ. ಮತ್ತು ಇದಕ್ಕೆ ನೀರು ಹಾಕಿ ಕಲಿಸ್ಬಾರ್ದು. ನೀರು ಹಾಕಿದರೆ ಅದು ಟೇಸ್ಟ್ ಕೊಡಲ್ಲ, ಬನ್ಸೇ ಆಗಲ್ಲ ಅದು. ನೋಡಿ, ಈ ಹದದಲ್ಲಿ ಕಲಸಿಟ್ಟಿದ್ದೀನಿ. ಬೆಳಿಗ್ಗೆ ನೋಡೋಣ ಹೇಗಾಗತ್ತೆ ಅಂತ. ತುಂಬ ನೀರಾಗಬಾರ್ದು, ಸ್ವಲ್ಪ ಗಟ್ಟಿನೇ ಇಟ್ಟಿದ್ದೀನಿ. ಬೆಳಿಗ್ಗೆ ಅನ್ನೋ ತನದು ಸ್ವಲ್ಪ ಮೆತ್ತಗಾಗತ್ತೆ ಅಲ್ವಾ, ಅದಕ್ಕೆ ನೋಡಿ ಚೆನ್ನಾಗಿದೆ ಅಲ್ವಾ ಹಿಟ್ಟು. 5-6 ಬಾಳೆಹಣ್ಣಿದ್ರೆ ಒಂದು 3-4 ಮಂದಿ ಬನ್ಸನ್ನು ತಿನ್ಬೋದು, ಹಾಗಾಗತ್ತೆ. ಬನ್ಸ್ ಜೊತೆ ಚಟ್ನಿ ಸೂಪರ್ ಇರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೇಲಿ ಏನು ಬಾಳೆಹಣ್ಣಿದೆ ಅಂದಾಗ ಈ ರೀತಿ ಮಾಡಿ ತಿನ್ಬೋದು. ರೆಡಿಯಾಗಿದೆ ನೋಡಿ ಹಿಟ್ಟು. ಬೆಳಗ್ಗೆ ನೋಡಿದಾಗ ಈ ರೀತಿಯಾಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಹಾಗೆ ಸ್ವಲ್ಪ ಮೆತ್ತಗಾಗಿದೆ. ನಾನು ಅದಕ್ಕೆ ಸ್ವಲ್ಪ ಗಟ್ಟಿ ಇಟ್ಟಿದ್ದೆ ಬೆಳೆ, ರಾತ್ರಿ ಕಲಸುವಾಗ ಗಟ್ಟಿ ಇಟ್ಟಿರೋದು. ಚೆನ್ನಾಗಾಯ್ತಲ್ವಾ. ಬನ್ಸ್ ಮಾಡ್ತೀನಿ ಈಗ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ನೀರು ಆಗಬಾರ್ದು. ಒಂದು ರೀತಿ ಚಪಾತಿ ಹಿಟ್ಟಿನ ಹದದಲ್ಲೇ ಇರಬೇಕು. ಈ ರೀತಿ ಮಾಡಿ ನಾನು ಸೈಜ್ ಮಾಡ್ಕೋತೀನಿ ಚಿಕ್ಕ ಚಿಕ್ಕದಾಗಿ. ತುಂಬ ದೊಡ್ಡ ಬೇಕು ಅಂದರೆ ದೊಡ್ಡನೂ ಮಾಡ್ಬೋದು. ನಮಗೆ ದೊಡ್ಡ ಬನ್ಸು ಬೇಡ, ಚಿಕ್ಕದೇ ಮಾಡ್ತಾಯಿದ್ದೀನಿ ನಾನು. ನಮಗೆ ಚಿಕ್ಕ ಬನ್ಸೇ ಚೆನ್ನಾಗಿರುತ್ತೆ, ಬೇಗ ಬೇಗ ಆಗುತ್ತಲ್ವ, ಪಟ ಪಟ ಮಾಡಬೇಕು. ಈಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಇದಕ್ಕೆ ಗೋಧಿ ಹಿಟ್ಟು ಹಾಕಿ ಒರಿಯಲ್ಲ, ಅದಕ್ಕೆ ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಮಾಡ್ತೀನಿ, ಒರಿತೀನಿ. ಚೆನ್ನಾಗಿ ಬರುತ್ತೆ. ಪ್ಲಾಸ್ಟಿಕ್ ಮೇಲೆ ಇಟ್ಟಾಗ ಚೆನ್ನಾಗಿ ಬರುತ್ತೆ. ಆಯಿಲ್ ಹಾಕ್ಕೋಬೇಕು. ನಾವು ಗೋಧಿ ಹಿಟ್ಟು ಹಾಕಿ ಒರೆದಾಗ ಏನಾಗುತ್ತೆ ಗೊತ್ತಾ, ಎಣ್ಣೆ ಕರೆದು ಅಂದರೆ ನಾವು ಕರಿತೀವಿ ಅಲ್ವಾ, ಸೀದೋಗತ್ತೆ. ಆ ಗೋಧಿ ಹಿಟ್ಟು ಅದರೊಳಗೆ ಬಿದ್ದ ನಂತರ ಅದು ಸೀದ್ಬಿಡುತ್ತೆ, ಎಣ್ಣೆನೂ ಹಾಳಾಗತ್ತಾ, ಈ ಕಡೆ ಬನ್ಸು ಕೂಡ ಕಲ್ಲರೆಲ್ಲ ಬ್ಲ್ಯಾಕ್ ಆಗುತ್ತೆ. ಅದಕ್ಕೆ ಆಯಿಲ್ ಹಾಕಿ ಒರೆಯೋದು ಬೆಸ್ಟು. ಬೇಗ ಬೇಗ ಆಗತ್ತೆ, ಕೈಯಿಂದನೂ ಮಾಡ್ಬೋದು.
ಒಂದು ಆಕಾರ ಬರುತ್ತೆ, ಚೆನ್ನಾಗಿರೋ ಆಕಾರ. ಹಾಗೆ ಸಣ್ಣ ಫ್ಲೇಮಲ್ಲಿ ಕರಿಯಬೇಕು. ಇದು ಫಸ್ಟು ಸ್ವಲ್ಪ ದೊಡ್ಡ ಇಟ್ಕೋಬೇಕು, ನಂತರ ಸ್ವಲ್ಪ ಚಿಕ್ಕದು ಇಟ್ಕೊಬಿಟ್ರೆ ಚೆನ್ನಾಗಿ ಬೆಂದು ಬಿಡುತ್ತೆ. ನೋಡಿ, ಉಬ್ಬುತ್ತಾ ಇದೆ ಬನ್ಸ್. ನನಗೆ ಇಷ್ಟ ಬನ್ಸ್ ಅಂದರೆ ಸ್ವಲ್ಪ ಇಷ್ಟ. ಚೆನ್ನಾಗಿ ಬಂತು ನೋಡಿ. ಅಂದರೆ ಇದಕ್ಕೆ ಯಾವುದೇ ಬಾಳೆಹಣ್ಣಾದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಇವೆಲ್ಲ ಹಾಕಬೇಕು, ಸಾಮಾನೆಲ್ಲ ಹಾಕಿ ಕಲಿಸಿದಾಗ ಅದು ಒಂದು ರೀತಿ ಒಳ್ಳೆ ಬನ್ಸ ರೆಡಿ ಆಗಿಬಿಡುತ್ತೆ ನೋಡಿ. 4ರಿಂದ 5 ಬಾಳೆಹಣ್ಣು ಇದ್ದರೆ ಸಾಕು, ಎಷ್ಟೆಲ್ಲ ಬನ್ಸ್ ಆಗುತ್ತೆ ಅಲ್ವಾ. 3ರಿಂದ 4 ಜನ ತಿನ್ಬೋದು. ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಚಟ್ನಿ ಮಾಡಿದ್ದೀನಿ, ಶೇಂಗಾ ಬೀಜ ಹಾಕಿ ಚಟ್ನಿ ಮಾಡಿರೋದು ತುಂಬಾ ಚೆನ್ನಾಗಿದೆ ನೋಡಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.